ಪುರಾತನ ಕಾಲದಿಂದಲೂ ಸ್ಮಶಾನವಿತ್ತು. ಸ್ಮಶಾನದಲ್ಲಿ ಮೃತಪಟ್ಟ ವ್ಯಕ್ತಿಗಳನ್ನ ಹೂಳಲು ಅವಕಾಶ ಮಾಡಿಕೊಡದೇ ಇರುವ ಕಾರಣಕ್ಕೆ ರಸ್ತೆಯಲ್ಲಿ ಶವವಿಟ್ಟು ಪ್ರತಿಭಟನೆ ನಡೆಸಿದಂತಹ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಮಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಸರ್ವೆ ನಂಬರ್ ಎಂಟರಲ್ಲಿ ಪುರಾತನ ಕಾಲದಿಂದಲೂ ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಅಲ್ಲಿಯೇ ಹೂಳಲಾಗುತ್ತಿತ್ತು. ಆದರೆ ಕೆಲ ದಿನಗಳಿಂದ ಆ ಜಮೀನಿನಲ್ಲಿ ಬೇರೆ ವ್ಯಕ್ತಿಗಳು ಸ್ಮಶಾನವನ್ನ ಒತ್ತುವರಿ ಮಾಡಿಕೊಂಡಿರುವ ಆರೋಪದ ಹಿನ್ನೆಲೆ ಇಂದು ಗ್ರಾಮದ ಕೊಂಡಪ್ಪ ಎಂಬುವವರು ಮೃತಪಟ್ಟಿದ್ದು, ಅವರನ್ನ ಸದರಿ ಜಮೀನಿನಲ್ಲಿ ಹೂಳಲು ಗುಣಿ ಅಗೆಯಲು ಹೋದಾಗ ಕೆಲ ವ್ಯಕ್ತಿಗಳು ಅಡ್ಡಪಡಿಸಿದ ಕಾರಣ ಕಂದಾಯ ಇಲಾಖೆಯ ಅಧಿಕಾರಿಗಳು ಭೂಮಾಪನ ಇಲಾಖೆಯ ಅಧಿಕಾರಿಗಳೊಂದಿಗೆ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸ್ಥಳಕ್ಕೆ ಬಂದು ಸ್ಮಶಾನ ಜಾಗ ಗುರುತಿಸಿಕೊಡುವ ಕಾರಣಕ್ಕೆ ಸರ್ವೆ ಕಾರ್ಯ ನಡೆಸಿದ್ರು.
ಅಧಿಕಾರಿಗಳಿಗೆ ನ್ಯಾಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ.
ಅಷ್ಟೇ ಅಲ್ಲದೆ ಸ್ಥಳಕ್ಕೆ ಕಂದಾಯ ಇಲಾಖೆಯ ಅಧಿಕಾರಿ ರವೀಶ್ ನರಸಿಂಹಮೂರ್ತಿ ಸ್ಥಳಕ್ಕೆ ಬಂದು ಕಾನೂನು ರೀತಿಯಲ್ಲಿ ಸ್ಮಶಾನ ಜಾಗ ಎಲ್ಲಿ ಬರುತ್ತೆ ಅಲ್ಲಿ ಗುರುತಿಸಿಕೊಡ್ತೇವೆ ಅಂತ ಹೇಳಿದ್ರು. ಸದ್ಯಕ್ಕೆ ಗ್ರಾಮದವರು ಅವರ ಮಾತಿಗೆ ಒಪ್ಪಲಿಲ್ಲ ಮತ್ತು ಸರ್ವೆ ಕಾರ್ಯ ಸೂಕ್ತ ರೀತಿಯಲ್ಲಿ ನಡೆದಿಲ್ಲ ಹಾಗೂ ಸ್ಮಶಾನದ ಜಮೀನು ಸರ್ವೆ ನಂಬರ್ ಎಂಟರಲ್ಲಿ ಬರುತ್ತದೆ, ಅಲ್ಲಿಯೇ ಮೃತಪಟ್ಟ ವ್ಯಕ್ತಿಗಳನ್ನ ಹೂಳಲು ಅನುಕೂಲ ಮಾಡಿಕೊಡಬೇಕು ಅಂತ ಒತ್ತಾಯಿಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಶವವನ್ನ ಇಟ್ಟು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ರು.
ನೀವು ಕಲ್ಲಾಕ್ಸ್ಕೊಳ್ಳಿ. ಸದ್ಯಕ್ಕೆ ಈಗ ಏನೇನು ಬರ್ತೈತೆ, ಎಲ್ಲೆಲ್ಲಿ ಬರ್ತೈತೆ ಅಂತ ರೆಫರೆನ್ಸ್ ತೋರಿಸ್ಕೊಡ್ತೀವಿ ಅಷ್ಟೇ ನಾವು. ಅದರ್ವೈಸ್ ನಾವು ಬೇರೆ ಏನು ಮಾಡಲ್ಲ. ಆಯ್ತು, ಎಂಟು ಅದು ಪೂರ್ತಿ ಏನು ಬರುತ್ತೆ ಅಲ್ಲಲ್ಲ ಅವ್ರ ಐತಲ್ಲ.
ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ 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 ಧಿಕ್ಕಾರ. ನ್ಯಾಯ ಒದಗಿಸಿದ ಅಧಿಕಾರಿಗಳಿಗೆ, ನ್ಯಾಯ ಒದಗಿಸಿದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಧಿಕ್ಕಾರ.
ಸ್ಮಶಾನಕ್ಕಾಗಿ ಅಧಿಕಾರ ನ್ಯಾಯ ಒದಗಿಸದ ಡಿ ಸಿ ಸಾಹೇಬರಿಗೆ
ಧಿಕ್ಕಾರ ಧಿಕ್ಕಾರ
ನ್ಯಾಯ ಕೊಡಿಸುವ ಭರವಸೆ ಕೊಟ್ಟು ನ್ಯಾಯ ಕೊಡಿಸದೇ ಇರುವ ಡಿ ಸಿ ಮತ್ತು ಎ ಸಿ ಅವರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಮಾವ ಅವರು ಇದಕ್ಕೆ ಮೊದಲು ನಮ್ಮ ನಮ್ಮ ಸಂಬಂಧಿಕರೆಲ್ಲ ತೀರ್ಕೊಂಡಿದ್ದಾರೆ. ಅಲ್ಲೇ ನಾವೆಲ್ಲ ಸಮಾಧಿಗಳನ್ನು ಇಟ್ಟಿದ್ದೀವಿ. ಅದನ್ನೆಲ್ಲ ಮುಚ್ಚುವುದಕ್ಕೆ ಅವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ನಮ್ಗೆ ಅದೊಂದು ಸಮಾಧಾನ ಬೇಕಾಗಿದೆ ಅವ್ರ ಕಡೆಯಿಂದ. ಅವರು ಕೇಳಿದ್ರೆ ನಾನು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಅವರಿಗೆ ಸಮಾಧಿಗಳನ್ನು ಮಾರುವವರು ಯಾರು? ಸರ್ ಅವ್ರ.
ತಾತ ಆದ ಕೊಂಡಪ್ಪರವರು ಇವತ್ತು ಮುಂಜಾನೆ ಆರು ಗಂಟೆಗೆ ನಿಧನರಾಗಿರ್ತಾರೆ. ಆದರೆ ನಾವು ಸ್ಮಶಾನ ಹೋರಾಟಕ್ಕಾಗಿ ಹೋರಾಟ ಹೋರಾಟಕ್ಕಾಗಿ ಹತ್ತು ವರ್ಷದಿಂದ ಗ್ರಾಮದಲ್ಲಿ ಯಾರೇ ದೈವಾಧೀನರಾದರೂ ನಾವು ನ್ಯಾಯಕ್ಕಾಗಿ ತಹಸೀಲ್ದಾರ್ ಬಳಿ ಮತ್ತು D C ಮತ್ತು ಎಸ್ ಸಾಹೇಬರ ಕಚೇರಿವರೆಗೂ ಹತ್ತು ವರ್ಷದಿಂದ ಓಡಾಡ್ತಾ ಇದ್ದೀವಿ. ಆದರೆ ಇದುವರೆಗೂ ನ್ಯಾಯ ಯಾವುದೇ ರೀತಿ ನ್ಯಾಯವನ್ನು ದೊರಕಿಸ್ಕೊಟ್ಟಿಲ್ಲ. ನಾವು ಸರ್ವೆ ಮಾಡ್ಕೊಡ್ತೀವಿ, ಅದನ್ನೇನೋ ಅದ್ಬಸ್ ಮಾಡಿ ಒದಗಿಸ್ಕೊಡ್ತೀವಿ ಅಂತೇಳಿ ಭರವಸೆ ಕೊಡ್ತಾ ಇದ್ದಾರೆ. ನಾವು ಲಿಖಿತ ರೂಪದಲ್ಲಿ ಸರಿಸುಮಾರು ಆರು ಹತ್ತು ವರ್ಷದಿಂದ ನಾವು ತಹಸೀಲ್ದಾರ್ಗೂ ಮತ್ತು ಎ ಸಿ ಸಾಹೇಬ್ರಿಗೂ ಡಿ ಸಿ ಸಾಹೇಬ್ರಿಗೂ ಸಹ ಕೊಟ್ಟಿದ್ದೀವಿ. ಲೋಕಾಯುಕ್ತ ಅಧಿಕಾರಿಗಳಿಗೂ ಸಹ.
ಅದ್ ನಾನು ಹೊಸ್ದಾಗಿ ಮದುವೆ ಆದಾಗ ಒಬ್ರು ಸತ್ತೋದ್ರು ಸರ್. ಆವತ್ತಿಂದ ಇವತ್ತುವರೆಗೂ ಈ ಗಲಾಟೆ ನಡೀತಾ ಇರೋದು. ಮುಂಚೆ ಒಬ್ರು ಸತ್ತೋದ್ರು, ನಮ್ಮ ಅತ್ತೆ ದೊಡ್ಡತ್ತೆ. ಆವಾಗ ಹಿಂಗೆ ನನ್ನ ಜಮೀನಿಗೆ ಬರಬಾರ್ದು ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡಿದ್ರು. ನಾವು ಡಿ ಸಿ ಆಫೀಸ್ ಹತ್ರ ಹೋಗ್ಬಿಟ್ಟು ಇದೇ ಥರ ಶವವನ್ನಲ್ಲಿ ಇಟ್ಬಿಟ್ಟು ಕೇಳ್ಕೊಂಡ್ವಿ ಅವ್ರ ಹತ್ರ, ನಮಗೆ ಸ್ಮಶಾನ ಇಲ್ಲ ಬಿಡಿಸ್ಕೊಡಿ ಅಂತ.
ಇರೋ ಸ್ಮಶಾನ ಇಲ್ಲ, ಇರೋದನ್ನ ಭದ್ರ ಮಾಡ್ಕೊಡ್ಬೇಕು.
ಇರೋ ಸ್ಮಶಾನವನ್ನ ಇಲ್ಲ ಇರೋ ಸ್ಮಶಾನವನ್ನ ಭದ್ರಪಡಿಸಿ ನಮಗೆ ಅದನ್ನು ಉಳಿಸ್ಕೊಡಿ ಅಂತ ಅವ್ರ ಹತ್ರ ಕೇಳ್ಕೊಂಡಿದ್ವಿ. ಈ ಸಿದ್ದನಾರಾಯಣ ಸ್ವಾಮಿ ಅನ್ನೋರು ಏನಿದ್ದಾರೆ ಅವರೆಲ್ಲ ಆಕ್ರಮಿಸಿದ್ದಾರೆ. ಮತ್ತೆ ನಾವು ಕೇಳಿದ್ದಕ್ಕಾಗಿ ಊರುಗಳಲ್ಲಿ ಬರೋದು, ಜಗಳ ಮಾಡೋದು ಸರ್, ಮುದುಕರ ಮೇಲೆ ಹೆಣ್ಮಕ್ಳ ಮೇಲೆ.
ಅಲ್ಲ, ಅದು ನನ್ನ
ನಾನು ನ್ಯೂಸಲ್ಲಿ ಮಾತಾಡಿದ್ದೀನಿ ಅಂತ ನನ್ನ ಮೇಲೆ ದೌರ್ಜನ್ಯ ಮಾಡೋದು, ಊರಿಗೆ ಸೇರ್ಸಲ್ಲ ಅನ್ನೋದು, ಮತ್ತೆ ಹೊಡಿತೀವಿ ಅನ್ನೋದು, ಮನೆಗಳ ಹತ್ರ ಬಂದು ದೌರ್ಜನ್ಯ ಮಾಡೋದು, ಜಗಳಗಳು ಮಾಡೋದು, ಕಲ್ಲುಗಳು ಹಾಕೋದು.
ಕಲ್ಲು ಹಾಕಿದ್ದಾರೆ.
ನಮಗೆ ಹತ್ತು ವರ್ಷದಿಂದ ಇದೇ ಸರ್, ಇದೇ ಗೋಲ್ ಹಾಕೋತಿದ್ದಾರೆ ಸರ್ ಅವರು.
ಸರ್ ನಾವು.
ಏ.